ನೈರುತ್ಯ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದಲ್ಲಿ ಎನ್ಡಿಎ ಅಭ್ಯರ್ಥಿಗಳಿಗೆ ಗೆಲುವಾಗಿದ್ದು ಬಿಜೆಪಿ ಸಿಹಿ ಹಂಚಿ ಸಂಭ್ರಮಾಚರಣೆಯನ್ನ ಮಾಡಿದೆ ಮಾಜಿ ಶಾಸಕ ಸಂಜೀವ ಮಠಂದೂರು ನೇತೃತ್ವದಲ್ಲಿ ಪುತ್ತೂರು ಬಿಜೆಪಿ ಕಚೇರಿ ಬಳಿ ಸಂಭ್ರಮಾಚರಣೆಯನ್ನ ಮಾಡಲಾಗಿದೆ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಈ ಗೆಲುವು ರಾಜ್ಯ ಸರ್ಕಾರದ ಭ್ರಷ್ಟಾಚಾರಕ್ಕೆ ಕೊಟ್ಟಯೇಟು ದಲಿತರ ಕೋಟ್ಯಾಂತರ ಹಣವನ್ನ ತಿಂದ ಸಚಿವ ಈಗಾಗಲೇ ರಾಜೀನಾಮೆ ನೀಡಿದ್ದಾರೆ ಇನ್ನಷ್ಟು ಸಚಿವರು ಇದೇ ಹಾದಿ ಹಿಡಿಯುತ್ತಿದ್ದಾರೆ ಎಂದು ಸಂಜೀವ ಮಠಂದೂರು ಹೇಳಿದ್ದಾರೆ ಮಂಡಲದ ಪ್ರಧಾನ ಕಾರ್ಯಗಳಿಗೆ ಎಲ್ಲ ನಗರಸಭೆಯ ಸದಸ್ಯರಿಗೆ ಎಲ್ಲ ಹಿರಿಯ ಕಿರಿಯ ಕಾರ್ಯಕರ್ತರ ಬಂಧುಗಳಿಗೆ ಇಡೀ ದೇಶ ಇವತ್ತು ನರೇಂದ್ರ ಮೋದಿ ಅವರ ಮೂರನೇ ಅವಧಿಗೆ ಮತ್ತೊಮ್ಮೆ ಜನಾಶೀರ್ವಾದ ಮಾಡಿ ಭಾರತದಲ್ಲಿ ಒಂದು ಸುಭದ್ರ ಸರ್ಕಾರ ಸಮರ್ಥ ನಾಯಕನ ಆಯ್ಕೆ ಮಾಡಿ ಜಗತ್ತಿಗೆ ಮತ್ತೊಮ್ಮೆ ಭಾರತ ಜಗದ್ಗುರು ಆಗಬೇಕೆನ್ನುವಂಥ ಸಂದೇಶವನ್ನು ಇಡೀ ದೇಶದ ಜನ ನೀಡಬೇಕಿದ್ರೆ ಕರ್ನಾಟಕದಲ್ಲಿ ಮತ್ತೊಮ್ಮೆ ಜನ ಕಾಂಗ್ರೆಸ್ ಸರ್ಕಾರದ ದುರಡಾ ದುರಾಡಳಿತ ಭ್ರಷ್ಟಾಚಾರ ಸ್ವಜನ ಪಕ್ಷಪಾತ ಇದಕ್ಕೆ ಶಿಲಾಂಜಲಿ ನೀಡಬೇಕು ಅಂತೇಳಿ ಮೊನ್ನೆ ನಡೆದಂಥ ಸ್ಥಳೀಯಾಡಳಿತ ಚುನಾವಣೆಯಲ್ಲಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಆಶೀರ್ವಾದ ಮಾಡುವ ಮುಖಾಂತರ ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ನೂರಕ್ಕೆ ನೂರು ತೊಡಗಿದೆ ಅಂತೇಳಿ ಅದನ್ನು ಸಾಬೀತುಪಡಿಸುವ ಜೊತೆಯಲ್ಲಿ ಈ ಸರ್ಕಾರದ ಒಬ್ಬ ಮಂತ್ರಿ ಇವತ್ತು ದಲಿತರ ಹಣವನ್ನು ನುಂಗಿ ದಲಿತರಿಗೂ ಅನ್ಯಾಯ ಮಾಡುವ ಜೊತೆಯಲ್ಲಿ ಭ್ರಷ್ಟಾಚಾರ ಯಾವ ರೀತಿಯಾಗಿದೆ ಅಂತೇಳಿ ತೋರಿಸಿಕೊಡುವ ಆ ಒಂದು ಹಂತ ತಲುಪಿ ಇವತ್ತು ರಾಜೀನಾಮೆಗೂ ರಾಜೀನಾಮೆ ಕೊಟ್ಟು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಹೇಗಿದೆ ಅಂತೇಳಿ ತೋರಿಸಿಕೊಡುವ ಕೆಲಸವನ್ನು ಮಾಡಿದ್ದಾರೆ ಇದರ ಮಧ್ಯೆ ಇವತ್ತು ವಿಶೇಷವಾಗಿ ನೈಋತ್ಯ ಪದವೀಧರ ಮತ್ತು ಶಿಕ್ಷಕರ ಚುನಾವಣೆ ನಡೆಯಿತು ಇದು ಒಂದಷ್ಟು ವಿದ್ಯಾವಂತರು ಬುದ್ಧಿವಂತರು ಶಿಕ್ಷಿತ ವರ್ಗ ಮತ ಹಾಕುವಂಥ ಚುನಾವಣೆ ಈ ಚುನಾವಣೆಯಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಗೆ ಈ ಶಿಕ್ಷಿತ ವರ್ಗ ಆಶೀರ್ವಾದ ಮಾಡಿದೆ ಅದರಲ್ಲಿಯೂ ನೈಋತ್ಯ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರ ವಿಶೇಷವಾಗಿ ಐದು ಜಿಲ್ಲೆ ದಾವಣಗೆರೆಯ ಮೂರು ತಾಲೂಕುಗಳನ್ನು ಹೊಂದಂಥ ಈ ಭೌಗೋಳಿಕ ಪ್ರದೇಶದಲ್ಲಿ ಈ ಭಾಗದ ಪ್ರಜ್ಞಾವಂತರು ಸುಮಾರು ಅರವತ್ತೆರಡು ಸಾವಿರ ಪೋಲಾದ ಮತದಲ್ಲಿ ಮೂವತ್ತೇಳು ಸಾವಿರ ಮತಗಳನ್ನು ನೀಡಿ ಅಂತ ಒಂದು ನ್ಯಾಯವನ್ನು ತಂದುಕೊಟ್ಟಿದ್ದಾರೆ ಅದೇ ರೀತಿಯಲ್ಲಿ ಶಿಕ್ಷಕ ವರ್ಗ ಇವತ್ತು ಮತ್ತೊಮ್ಮೆ ಈ ಒಂದು ನಮ್ಮ ಮೈತ್ರಿ ಅಭ್ಯರ್ಥಿ ವಜೇಗೌಡ್ರನ್ನು ಸುಮಾರು ಒಂಬತ್ತುವರೆ ಸಾವಿರ ಅಂತರದಲ್ಲಿ ಒಂಬತ್ತುವರೆ ಸಾವಿರ ಮತವನ್ನು ನೀಡಿ ಸುಮಾರು ಐದು ಸಾವಿರ ಅಂತರದಿಂದ ಗೆಲ್ಲಿಸಿಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ ಇವತ್ತು ಈ ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು ಈ ಒಂದು ಕರಾವಳಿ ಭಾಗ ಇರ್ಬೋದು ಮತ್ತೊಮ್ಮೆ ಇವತ್ತು ವಿದ್ಯಾವಂತರು ಬುದ್ಧಿವಂತರು ಶಿಕ್ಷಕರು ಈ ಬಿ ಜೆ ಪಿಗೆ ಮತ್ತು ಜ ಮೈತ್ರಿ ಆದಂಥ ದಳಕ್ಕೆ ಆಶೀರ್ವಾದ ಮಾಡೋ ಮುಖಾಂತರ ಈ ಭಾಗದಲ್ಲಿ ಇವತ್ತು ಈ ಸಂಘಟನೆ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ ಮತ್ತೊಮ್ಮೆ ಕರ್ನಾಟಕದಲ್ಲಿ ಬಿ ಜೆ ಪಿ ಯಾವ ರೀತಿಯಾಗಿ ಈ ಭಾಗದಲ್ಲಿ ಬೆಳೀತಾ ಇದೆ ಎನ್ನುವುದಕ್ಕೆ ಒಂದು ಸಂದೇಶವನ್ನು ಮುನ್ಸೂಚನೆಯನ್ನು ಈ ಚುನಾವಣೆಯ ಮುಖಾಂತರ ಕೊಟ್ಟಿದ್ದಾರೆ ಈ ಚುನಾವಣೆ ಬಹುಶಃ ಮುಂದಿನ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ನಡೆ ಮುಂದೆ ನಡೆಯುವಂತ ನಗರಸಭೆ ಪುರಸಭೆ ಪಟ್ಟಣ ಪಂಚಾಯತ್ ಚುನಾವಣೆಗೂ ಮುನ್ನುಡಿ ಬರೆಯುವಂಥ ಕೆಲಸವನ್ನು ಮಾಡಿದೆ ಅಂತ ಹೇಳಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ ಯಾರ್ಯಾರು ಈ ಚುನಾವಣೆಯಲ್ಲಿ ನಮಗೆ ಮತದಾನ ಮಾಡಿ ಆಶೀರ್ವಾದ ಮಾಡಿದಾರೋ ಯಾರ್ಯಾರು ನಮ್ಮ ಕಾರ್ಯಕರ್ತರು ಕಳೆದ ಒಂದು ವರ್ಷದಿಂದ ಆ ಎನ್ರೋಲ್ಮೆಂಟ್ ಮಾಡಿ ಚುನಾವಣೆಯಲ್ಲಿ ತಾವು ಆ ಕೆಲಸ ಮಾಡಿ ಇವತ್ತು ಗೆಲುವಿಗೆ ಕಾರಣಕರ್ತರಾಗಿದ್ದರು ಆ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಮತದಾರ ದೇವರಿಗೆ ಭಾರತೀಯ ಜನತಾ ಪಾರ್ಟಿ ಹೃದಯ ತುಂಬಿದ ಅಭಿನಂದನೆಯನ್ನು ಸಲ್ಲಿಸ್ತಾರೆ